ಅಮ್ಮ ಅಮ್ಮ ಯಾನ್ ಕೋಸೆ ಯಾನ ನಾನ್ ನಿಮ್ಮ ಅಮ್ಮಕವ ಆಟಾಡು. ಅಮ್ಮ ಊದು ಊದು. ನಾನೇ ನಿಮ್ಮಮ್ಮ, ನಾನೇ ಕಪ್ಪ, ನಾನೇ ನಿಮ್ಮಮ್ಮ. ಊದು ಅಮ್ಮ ಬುಯ್ಯ ಬೂ ಬೂ. ಕುಸೆ ಹೋಗದ ಬುಯ್ಯಗೆ ಹೋಗದಕ್ಕಪ್ಪ.
ಅಲ್ಲ ಕಮ್ಮಿ, ಯಾಕಮ್ಮಿ ಹಿಂಗೆ ಆಟ ಮಾಡ್ದೈ? ಹಾಂ, ಅವ್ರ ಕೂಸ ತಗೊಂಡೋಗಿ ಅವ್ರು ಕೊಟ್ಬಿಡೋದ ಕಮ್ಮಿ. ಪಾಪ ಯಾಕಮ್ಮಿ ಇವತ್ತು ಎತ್ತಿಲ್ಲ ಬಿಟ್ಟಿಲ್ಲ, ನಿನ್ಗ ಮಗಿನ ಬಿಟ್ಟು ಹುಟ್ಟಿರಕ್ಕಾಯ್ತಿಲ್ಲ. ಹಾಂ, ಪಾಪ ಎತ್ತು ತಾಯಿ ಎಷ್ಟು ಸಂಕಟ ಪುಟ್ಟದೋ ಏನೋ, ನಿಂಗೆ ಸ್ವಲ್ಪ ಒಂದು ತಿಳಿಯೋಲ್ದ? ಯಾಕೆ ಹಿಂಗೆ ಆಡ್ತದಾಯಿ? ಯಾಕೆ ಕೂಸೆ? ನೋಡು, ನಾನು ಹೇಳ್ತೀನಿ ಕೇಳು ನೀನು, ನಿಂದ ಅಮ್ಮ ಯಾಕಮ್ಮಿ? ಹಾಂ ನೋಡು, ಕೊಟ್ಬಿಡೋದ ಕಮ್ಮಿ, ಕೊಟ್ಬಿಡೋದ, ಮೊದಲು ಮಗಿನ ಕೊಟ್ಬಿಡಮ್ಮ.
ಅಲ್ಲಕಪ್ಪ ಯಾಕೆ ಹಿಂಗೆ ಆಡ್ದೈ? ನಮ್ಗಾರು ಮಕ್ಳಾಗ್ತಿಲ್ಲ, ಆ ತಾಯಿಗೆ ಇನ್ನೊಂದು ಮಗ ಹಾಕಿಲ್ವಾ? ಆಯ್ತದೆ ಬುಡ. ನಿಂದ ಅಮ್ಮಯ್ಯ ನಿನ್ ಕಾಲು ಕಟ್ಕೋತೀನಿ, ನನ್ನ ಕೂಸಿನಿಂದ ನನ್ನ ದೂರ ಮಾಡಬೇಡ. ನಿಂದ ಅಮ್ಮಯ್ಯ ಕಣ, ಯಾಕ ಯಾಕ ಗಂಡ ಹಿಂಗೆ ಆಡ್ದೈ ನೀನು? ನಿನ್ ಕಾಲು ಕಟ್ಕೋತೀನಿ, ನಿನ್ ಕೈನಾದ್ರೂ ಮುಗಿತೀನಿ, ನನ್ನ ಮಗನ ನನ್ಗೆ ದೂರ ಮಾಡಬೇಡಕ್ಕಪ್ಪ.
ಅಲ್ಲಕನ, ನಿನಗೇನು ಗೊತ್ತಾಗಕ್ಕಿಲ್ವ ನಿನಗೆ? ಇದು ನಮ್ಮ ಕೂಸ, ಕಂಡವ್ರ ಕೂಸ ನಮ್ಮ ಕೂಸು ಅಂದ್ರೆ ಭಗವಂತ ಮಾದಪ್ಪ ಮ ನೆಚ್ಚನಿಯ. ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಬೇಡ ಕವಿ, ಬೇಡ. ನೋಡು, ಅವ್ರ ಮಗುವ ಅವ್ರು ಕೊಟ್ಬಿಡೋದ, ಅವ್ರ ಕೂಸು ನಮ್ಗೆ ಯಾಕ? ನೋಡು, ನಮ್ಮದೇ ನಮಗಿಲ್ಲ, ಬೇಡ ಕಣ. ನೋಡು, ಅವ್ರ ಕಣ್ಣೀರು ಸಾಪ ನಮ್ಗೆ ತೊಟ್ಬಿಡ್ತದ. ಬೇಡ ಬೇಡ, ನಿನ್ನ ಕಾಲು ಕಟ್ಕೊತೀನಿ ಬೇಕಾರೆ, ನಾವು ಅವ್ರ ಮಗಿನ ಅವ್ರು ಕೊಟ್ಬಿಡುಮ.
ನೋಡ್ಕಂಡ, ನೀನು ಏನಾದ್ರು ಮಾಡ್ಕೊ, ನನಗಂತೂ ಈ ಕೂಸನ್ ಬಿಟ್ಬಿಟ್ಟಿರಕ್ಕಾಯ್ತಿಲ್ಲ. ನಿಂದ ಅಮ್ಮಯ್ಯ ಕಣ, ಯಾಕ ಯಾಕೆ ಹಿಂಗೆ ಆಡ್ತಾ ಇದ್ದಾಯಿ? ಯಾಕೆ ಹಿಂಗೆ ಆಟ ಮಾಡ್ತಾ ಇದ್ದಾಯಿ ನೀನು? ಹಾಂ ಹೇಳು. ನಿಂದ ಅಮ್ಮಯ್ಯ ಕಣ, ನನಗೆ ನನ್ನ ಮಗಿನ ದೂರ ಮಾಡಬೇಡ. ದೇವರೇ ಕೊಟ್ಟಿರೋದ ನಮಗೆ ಈ ಕೂಸನ್ನ. ನೋಡ, ಈ ಸಣ್ಣ ಮಗ ಲಾರಿ ಹತ್ತದ ಅಂದ್ರ ಅದ್ರಲ್ಲಿ ಅರ್ಥ ಮಾಡ್ಕೊ. ಅವ್ರ ಅವ್ವ ಅಪ್ಪನಿಗೇನೋ ಬ್ಯಾಡ್ದನೆಯ ಲಾರಿ ಒಳಗೆ ಹಾಕಿದ್ರು ಹೆಂಗೋ ಯಾರು ಗೊತ್ತಾ ಹೇಳು? ಆ ಭಗವಂತ ನಮಗೆ ಅಂತ ಕೊಟ್ಟವನ, ಮಾದಪ್ಪ ಕೊಟ್ಟಿರೋ ಪ್ರಸಾದ್ವಾ ಬೇಡ ಅಂತ ಬಿಸಾಕ್ತಾಯ? ಯಾಕೆ ಹಿಂಗೆ ಆಡ್ದೈ ನೀನು?
ಅಲ್ಲ ಕಮ್ಮಿ, ಕಂಡವ್ರ ಕೂಸ ಇಟ್ಕೊಂಡು ಹಿಂಗೆ ಆಡ್ತಾ ಕುಂತಿದ್ದ ಎಲ್ಲ. ಅವ್ರು ಏನಾರ ಪೊಲೀಸು ಗೀಲೀಸು ಅಂತ ಕಂಪ್ಲೇಂಟ್ ಕೊಟ್ರ ಏನು ಮಾಡೋದು? ಹಾಂ, ನಾನು ಜೈಲ್ಗೆ ಹೋಗಿ ಕೂತ್ಕೊಂಡ್ರ ಮಕ್ಳು ಹೋಗ್ಲಿ, ನನ್ನ ಇಲ್ದಂಗೆ ಮಾಡ್ಕತೀಯ ನೀನು. ಇವತ್ತಿನ ಕಾಲದಲ್ಲಿ ಕಷ್ಟ ಕಮ್ಮಿ. ಕತ್ಕೊ ಬಂದವನ ಅಂದ್ಬಿಟ್ಟು ನನ್ನ ಜೈಲ್ಗೆ ಹಾಕಿದ್ರೆ ಏನೋ ಮಾಡೋದು? ಏನು ಮಾಡೋದು? ಯಾಕೆ ಹಿಂಗೆ ಆಟ ಮಾಡ್ದ ನೀನು? ನನ್ನ ನೆಮ್ಮದಿ ಕೊಡಕ್ಕಿವ ನೀನು? ಯಾಕಮ್ಮ? ಹಾಂ, ಹೋಗವತ್ತಾಗೆ ನನಗಂತೂ ನೆಮ್ಮದಿ ಅನ್ನೋದ ಇಲ್ಲ. ನಾನು ಎಷ್ಟು ಸಲ ಹೇಳಿದನ, ಮಕ್ಳು ಆಗದವರು ಪರವಾಗಿಲ್ಲ, ನಿನಗೆ ನಾನೇ ಕೂಸು, ನನಗೆ ನೀನೇ ಕೂಸು, ಸುಮ್ಮನಿರಮ್ಮಿ ಅಂತ ಹೇಳಿದ್ರು ಕೇಳಕ್ಕಿಲ್ವಲ್ಲ ನೀನು. ಏನು ಮಾಡ್ಬೇಕಮ್ಮಿ? ಯಾಕೆ ಹಿಂಗೆ ಆಡ್ದಯಿ? ಏನಾದರೂ ಕಂಪ್ಲೇಂಟ್ ಕೊಟ್ಟ ಒಳಗೆ ಹಾಕ್ಸಿದ್ರೆ ನಾನು ಜೈಲ್ ಕಂಬಿ ಎಣ್ಸ್ಬೇಕಾಯ್ತದ, ಅದು ಗೊತ್ತಾ ನಿನಗೆ? ಕತ್ಕೊ ಹೋಗೋಣ ಅಂತಂದ್ರೆ ಏ ಕಳ್ಳ ಅಂತ ನನ್ನ ಒಳಗೆ ಹಾಕಿದ್ರ ಆಮೇಲೆ ಏನು ಮಾಡ್ದೆ ನೀನು?
ಅಲ್ಲ ಗಂಡ, ನೀನೇನು ಹಿಂಗೆ ಹೇಳ್ದೈ? ಭಯಪಡಿಸ್ತೀಯಲ್ಲ ನೀನು ನನ್ಗೆ. ಹ್ಞೂ ನೋಡು, ನೀನು ಬೇಕು, ಈ ಕೂಸು ಬೇಕು ನನಗೆ. ನಿಂದ ಅಮ್ಮಯ್ಯ ಕಣ, ಏನಾರ ಮಾಡು.
ಏನು ಮಾಡೋಕ್ಕದ್ದಮ್ಮಿ ನಾವು? ಏನು ಮಾಡೋಕ್ಕದ್ದು? ಹಾಂ, ಈಗ ನಮಗೆ ಗೊತ್ತು ಕುಂತಿದ್ದೀವಿ, ಒಂದು ಹೊತ್ತು ಉಂಡ್ರ ಇನ್ನೊಂದು ಹೊತ್ತು ಹಸ್ಕೊಂಡಿರೋಂಥ ಪರಿಸ್ಥಿತಿ. ಅಂಥದ್ರಲ್ಲ ಈ ಕೂಸನ್ನ ನೋಡೋಕ್ಕೆ ದೊಡ್ಡವ್ರ ಮನೆ ಕೂಸನ್ನ ಕಾಣ್ತದ ಪಾಪ. ಅದ್ರ ಅದೃಷ್ಟ ನಾವು ಯಾಕಮ್ಮಿ ಕಿತ್ಕೋಬೇಕು? ಅಚ್ಚುಕಟ್ಟಾಗಿ ಓದಿಸ್ಬೇಕು, ನಾವು ಹಂಗೆ ಸಾಕ್ಬೇಕಾ ಹಿಂಗೆ ಸಾಕ್ಬೇಕಾ ಅಂತ ಅವ್ರ ಅವ್ವ ಅಪ್ಪ ಎಷ್ಟು ಕಷ್ಟ ಕನ್ಸು ಕಾಣ್ತಾ ಕುಂತಿದಾರೋ, ಎಲ್ಲ ಮಿಕ್ತೋರಂಗಲ್ವಾ? ಅದಕ್ಕ ಆ ಕರ್ಮ ಯಾಕೆ ಕಟ್ಕೊಂಡು ನೀನು? ಬೇಡ ಕಮ್ಮಿ, ಬೇಡ, ನಾವು ಕೊಟ್ಬಿಡಮ್ಮ. ನೋಡು, ಬಾ ಹೋಗುಮ್ಮ, ನೀನು ಬಾ, ಕೊಟ್ಬಿಡಕ್ಕಾಯ್ತದೆ.
ಯಾರ್ದವ ಯಾರ್ದ ಕೂಸು?
ಓ ಬಾಮ್ಮ, ಬಾಮ್ಮ ಆಯ್ತಾ ಕೂತ್ಕ.
ಅಲಕಪ್ಪ, ಯಾರ್ದ ಇದು ಕೂಸ?
ಅಯ್ಯೋ ಅದೊಂದು ಹೊಡ್ಕಾತ, ಏನು ಹೇಳ್ದಯ್ಯವ,
ಏನಾಯ್ತಾ? ಏನಪ್ಪ ಅದೇನು ಹೇಳು.
ಏನು ಹೇಳನವ ಇವಾಗ ಗೊತ್ತಾಗಕ್ಕಿವ ಇವಾಗ ಹೆಂಗಾಡ್ತಾ ಕೂತಾಳ ಗೊತ್ತಾ? ಆ ಕೂಸ್ನ ನಾನು ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅವ್ರಿಗೆ ಅಂದರೆ ಏನು ಮಾಡ್ರು ಒಪ್ಪಕ್ಕಿಲ್ಲಕವ, ನಾನೇ ಇರ್ಸ್ಕೊತೀನಿ ನಾನೇ ಇರ್ಸ್ಕೊತೀನಿ ಅಂತ ಕುಂತವಳ.
ಏನವ ಏನು ಅನ್ಕೊಬಿಟ್ಟಿದ್ದ ನೀನು? ಬುದ್ಧಿ ಬೇಡವಾ ನಿನ್ಗ? ಯಾಕ ನಿನ್ ಗಂಡ ಜೈಲ್ಗೆ ಹೋಗಕ್ಕೆ ಆಸಾಗಿದ್ದದ? ಅವ್ರು ಕಮ್ ಕಂಪ್ಲೇಂಟ್ ಕೊಟ್ಬಿಟ್ರ ಏನು ಮಾಡೋದು? ಸುಮ್ಮನೆ ಬಿಟ್ಟಾರಯ್ಯವ. ಬೇಡಕಪ್ಪ, ಮೊದಲು ಕರ್ಕೊಂಡು ಕೊಟ್ಬಿಡು. ಹಂಗಲಕವ, ಹುಡುಗ ಬಂದಾಗ ಬೇಕಾದ್ರ ಏನಾದ್ರು ಮಾಡ್ಬೋದಾಗಿತ್ತಾನ, ಆಮೇಲೆ ಕೊಟ್ರೆ ಕೊಡೋದ. ಈಗ ಈಗ ಯಾಕ ಸುಮ್ಮನೆ?
ಅಲ್ಲಕನ್ ಚಿಕ್ತೇವಿ, ನಿಂಗೆ ಗೊತ್ತಾಕವ ನಂಗೆ ತಲೆಯಲ್ಲಿ ಏನು ತುಂಬ್ಕೊಂಡಿದ್ದಾಯಿ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಹಿಂಗೆ ಆಟ ಮಾಡಿ ಆಟ ಮಾಡಿ ನನ್ನ ಜೈಲ್ ಕಳಿಸ್ಬೇಕು ಅಂತ ಮಾಡ್ತಿದ್ದೆಯಾ?
ಇಲ್ಲ ನೋಡವ, ನೀನಾದ್ರೂ ಹೇಳವ ನೀನು, ಹೆಂಗಾಡ್ತಾನ ಇವನು? ನಮ್ಗಾರು ಮಕ್ಳಾಗ ಯೋಗಿಲ್ಲ, ಹೆಂಗೋ ದೇವ್ರೇ ಕಳ್ಸ ಕಳ್ಸವ್ನ ಮಾದಪ್ಪ. ಇವಕ ಇವ್ನು ಹಿಂಗೆ ಆಡ್ತಾನಲ್ಲ, ಹೆಂಗ್ ಮಾಡೋದಮ್ಮ? ಕುಸೆ ಬೇಡ ಬೇಡ, ಈ ಸಾಬಾಸ್ ಬೇಡಕವ, ಅದು ಯಾಕೆ ಬೇಕು? ನೋಡಕ್ಕೆ ಶ್ರೀಮಂತರು ಮುಗಿನಂಗೆ ಕಾಣ್ತದ, ಸುಮ್ಮನೆ ಬಿಟ್ಟರೆಯವ. ಆಮೇಲೆ ಇವನ್ನೆಲ್ಲ ಕಳ್ತನ ಮಾಡ್ಕೊಂಡು ಹೋಗವನ ಅಂತ ಹಿಡ್ದು ಜೈಲಿಗೆ ಹಾಕ್ಬಿಟ್ರೆ ಏನು ಮಾಡ್ದಯಿ? ಆಮೇಲೆ ಒಬ್ಳೆ ಕುತ್ಕೊಂಡು ಬಾಯ್ ಬಡ್ಕೊಂಡೆಯಾ? ಬೇಡಕವ, ಮೊದಲು ಕೊಟ್ಬಿಡು. ಅದು ಯಾರು ಕೂಸೋ ಏನೋ, ಅದು ಯಾತಕ್ಕೆ ಬೇಕಾ? ಅದು ಯಾವ ಸಬಾಸ್ವೆ ಅದು? ಆ ಮಾದಪ್ಪ ನಿನ್ಗೂ ಕರುಣಿಸ್ತಾನ. ಆ ಮಾದಪ್ಪ ಕಂಡ್ಬಿಟ್ರ ಎಷ್ಟೊತ್ತು ನಿನ್ಗೂ ಕೂಸಾಯ್ತದ, ಸುಮ್ನಿರವ, ತಲೆಗೆಡ್ಸ್ಕೋಬೇಡ. ಯಾವ ಭಗವಂತನಿಲ್ಲಕ ಸುಮ್ನಿರವ. ಇದ್ದಿದ್ರ ನನ್ಗೆ ಯಾಕೆ ಈ ಶಿಕ್ಷೆ? ನನಗೆ ಆಸೆ ಇರಕ್ಕಿಲ್ವಾ? ಆ ಮಾದಪ್ಪನ್ಗೆ ಏನು ಮಾಡಿದನು ಮೋಸವ ನಾನು? ನನ್ಗೆ ಇಂಥ ಶಿಕ್ಷೆ ಕೊಟ್ಬಿಟ್ನಲ್ಲವ. ನಾನು ಅದಕ್ಕೆ ಯಾವ ದೇವಸ್ಥಾನಕ್ಕೂ ಹೋಗಲ್ಲ, ಎಂಥದಕ್ಕೂ ಹೋಗಲ್ಲ. ನನ್ಗೆ ನಿಜಕ್ಕೂ ತುಂಬ ಬೇಜಾರಾಗ್ಬಿಟ್ಟದೆ ಕವ್ವ. ಈ ಮಾರಯ್ಯ ಹೆಂಗೋ ಇವ್ ಕೂಸ್ನಾರೆ ನನ್ಗೆ ಕೊಟ್ಟಿದ್ರ ನೆಮ್ಮದಿಯಾಗಿರೋನು. ಇವನ್ಗೂ ನನ್ಗೆ ಕಂಡ್ರೆ ಇಷ್ಟ ಇಲ್ವಲ್ಲ, ನಾನು ನೆಮ್ಮದಿಯಾಗಿರ್ತೀನಂತ ಹಿಂಗೆ ಆಡ್ತಾನ.
ಅಲ್ಲಕನ ಕಂಡ ಕೂಸು ಇಟ್ಕೊಂಡು ಎಂತ ನೆಮ್ಮದಿ ಚಿಕ್ತೇವಿ, ಇದಕ್ಕೆ ಹಿಂಗೆ ಆಡ್ತಾ ನೀನು? ಯಾಕ ನಾನು ನೆಮ್ಮದಿಗಿರೋದು ಬೇಡವಾ? ನನಗೆ ಬೆಳಗ ನಾನು ಇದು ಬರಲಿಲ್ಲ, ಯಾಕೆ ಹಿಂಗೆ ಆಡ್ದೆ ನೀನು? ಹುಂಕವ ರಾತ್ರಿ ಬೆಳಗ ನಾನು ನಿದ್ದೆ ಮಾಡಿಲ್ಲಕವ ನಾನು, ನನಗೆ ಗಾಬರಿ ಆದಂಗೆ ಆಗೋಯ್ತಾ. ಏನಾದರೂ ಹುಡುಕ ಬಂದು ಇವನು ಮಕ್ಳು ಕತ್ಕೊಂಡು ಹೋಗೋಣ ಅನ್ಕೊಂಡು ನನ್ನ ಹಿಡ್ಕೊಂಡು ಹಾಕಬಿಟ್ರೆ ಏನು ಮಾಡೋದು? ಬುಡ್ಸ್ಕೊಬರೋರು ಯಾರಿದಾರವ ನಮ್ಮನ್ನ? ಇವಳು ಗೊತ್ತಾಗಕ್ಕಿಲ್ವಾ? ಕಂಡವ್ರ ಮಕ್ಕಳನ್ನ ನಾವು ಹೆಂಗೆ ಹೆಂಗೆ ನಾವು ನಮ್ಮದು ಅಂತ ಕೂಸು ಅಂತ ಇಟ್ಕೊಳಕದ್ದು? ಈಗ ಅವ್ರೇನಾದ್ರು ಪ್ರೀತಿಯಿಂದ ಕೊಟ್ಟಿದ್ರೆ ಅದೊಂಥರ ಲೆಕ್ಕಾಚಾರ. ಈಗ ಹೆಂಗವ ಇದು, ಯಾಕವ ಹಿಂಗೆ ಆಡೋಳು ಇವಳು?
ಬೇಡಕಂತ ಈ ಚಿಕ್ಕವಿ ನನ್ನ ಮಾತು ಕೇಳ ನೀನು. ಮೊದಲು ಆ ಕೂಸ ಕೊಟ್ಬಿಡವ. ಪಾಪ ತಾಯಿ ಅದು ಎಷ್ಟು ಸಂಕಟ ಪಡ್ತಾ ಇದ್ದದೋ ಏನೋ. ಕಂಡವ್ರ ಕೂಸು ನಮ್ಗೆ ಯಾಕವ? ಬೇಡಕನವ, ಕೊಟ್ಬಿಡು ನೀನು. ಹಂಗಲಕ್ಕವ, ನನಗೆ ಕೂಸ್ಬೇಕು. ನನಗೆ ನನಗೆ ಡಾಕ್ಟ್ರು ಹೇಳವ್ರ ಮಕ್ಕಳು ಆಗದ್ ಡೌಟು ಅಂತ. ನಾನು ಏನು ಮಾಡೋಣವ ಹೇಳವ ನೀನೇನೆ. ಹಂಗವ, ನಾನು ಯಾವ ದೇವ್ರಿಗೆ ಮೋಸ ಮಾಡಿದ್ನೋ ಕಾಣಿಕನು ಹೋಗು, ನನಗೆ ಯಾಕೆ ಹಿಂಗೆ ಶಿಕ್ಷೆ ಕೊಟ್ಬಿಟ್ಟ ಆ ಮಾದಪ್ಪ? ಸುಮ್ಮನಿರ ಕುಸೆ, ಸುಮ್ಮನಿರು, ಆಯಿತು. ಯಾರು ಏನು ಮಾಡೋಕ್ಕಾಗಿಲ್ಲಕಪ್ಪ. ಅಣ್ಣಲ್ಲಿ ಬಂದಿದ್ನ ಅನುಭವಿಸ್ಲೇಬೇಕು. ಸುಮ್ಮನಿರ, ಆ ಭಗವಂತ ಕಣ್ಬಿಟ್ಟೇ ಬಿಡ್ತಾನ, ನಿನಗೂ ಒಂದು ಒಳ್ಳೆ ಕಾಲ ಬರ್ತದ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಮಾದಪ್ಪ ನಂಬವ ನೀನು. ನಾನು ನೋಡು, ನೀನು ಬಾಯ್ಲಿ ನೀನು, ನಾನೊಂದು ದೇವಸ್ಥಾನದ ನಾನು ಕರ್ಕೊ ಹೋಯ್ತೀನಿ ಆಯ್ತಾ? ನಿನಗೊಂದು ಕೂಸು ಹಾಗೆ ಆಯ್ತದ. ನೀನು ನನ್ನ ಮಾತು ಕೇಳ್ಕುಸೆ, ಕೊಟ್ಬಿಡವ, ಕೊಟ್ಬಿಡು. ಇವತ್ತು ಆ ತಾಯಿ ಎಷ್ಟು ಕಣ್ಣೀರು ಆಗ್ತದೋ ಏನೋ, ಅದು ಸಾಪಕವ್ವ.
ಸಾಪ, ತಾಯಿಂದ ಮಗುನ ದೂರ ಮಾಡೋದು ಹಸಿನ ಕರ ದೂರ ಮಾಡ್ದಂಗಲ್ವಾ? ಅದು ಒಳ್ಳೇದಾದದ ತಾಯಮ್ಮ. ಬೇಡಕವ್ವ, ಬೇಡ ಬೇಡ, ಮೊದಲು ನೀನು ಕೊಟ್ಬಿಡು ತಾಯಮ್ಮ. ಆಯ್ತು ಬಿಡವ, ಆಯ್ತು, ಕರ್ಕ ಹೋಗ್ಲಿಕವ, ಕರ್ಕ ಹೋಗ್ಲಿ.
ಚಿಕ್ಕದೇವಿ, ನೀನು ಬೇಜಾರು ಮಾಡ್ಕೊಬೇಡಕ್ಕವ. ನಾನು ಏನು ಮಾಡೋಣ, ನನಗೆ ದಿಕ್ಕೇ ತೋಗ್ತಾ ಇಲ್ಲ.
ಸರಿಕಪ್ಪ, ಆಯ್ತು, ಕರ್ಕ ಹೋಗ, ಕರ್ಕ ಹೋಗ.
ಅಮ್ಮ ಹೋಗಮ್ಮ, ಹೋಗಿ ಸುಮ್ಮನಿರ್ಸು.
ಅಪ್ಪ, ನಾನು ಹೇಳ್ತೀನಿ ಕೇಳ, ಮಗುನ ಮೊದಲು ಕರ್ಕೊಂಡೋಗಿ ಕಳಿಸ್ಬಿಡು. ಅದು ಯಾಕೆ ಬೇಕಾ? ನೋಡಕ್ಕೆ ಶ್ರೀಮಂತರ ಮಗಿನ ಕಾಣ್ತದ, ಆಮೇಲೆ ನಿನ್ನ ಹಿಡ್ಕೊಂಡು ಜೈಲ್ಗೆ ಹಾಕ್ಸಿದ್ರೆ ಏನು ಮಾಡೋದು? ಬೇಡ ಕನ್ಕಂದ, ಅವೆಲ್ಲ ಯಾಕಪ್ಪ? ಅಯ್ಯೋ, ನಮ್ಮದೇ ನಮಗಿಲ್ಲ, ಬೇರೆಯವ್ರದ್ದು ನಮ್ದದ. ಎಷ್ಟೇ ಆದ್ರೂ ನೀನು ನಿನ್ನ ಕೂಸಾತದ. ಬೇಡ ಬೇಡ, ಕಂಡವ್ರ ಕೂಸು ನಮಗೆ ಬೇಡ, ಮೊದಲು ಕರ್ಕೊಂಡೋಗಿ ತಲುಪ್ಸ್ಬಿಡೋಗು.
ನಾಳೆ ಹೋಯ್ತೀನಿ ಕವ, ನಾಳೆಗೆ ಅತ್ಲಗೆ ಲಾರಿ ಹೋಯ್ತದ, ಅಲ್ಲೇ ಹೋಗ್ಬಿಟ್ಟು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಇಟ್ಟೊತ್ತ ಮೇಲೆ ನಾನು ಯಾತ್ರೆಲಿ ಹೋಗನೆ.
ಈಗ ಬೇಡ ಬಿಡ್ಕೂಸೆ, ಇಟ್ಟೊತ್ನಲ್ಲಿ ಯಾಕ? ನಾಳೆ ಎದ್ದಿ ಓದ್ಲಂತಯ್ಯ, ಒಂಟು ಬಿಡಿ.
ಹ್ಞೂ ಅತ್ತೆ ಕವ, ನಾಳೆ ಕೂತ್ಲಂತ ಕರ್ಕೊಂಡೋಗಿ ಬಿಟ್ಬಿಡ್ತೀನಿ. ಕೇಳ್ತೀನಿ ಯಾರನ್ನಾರೇ, ಇದು ಯಾರು ಕೂಸು ಅಂತ ಕೇಳಿದ್ರೆ ಯಾರು ಹೇಳಕ್ಕಿಲ್ಲ ಅಂದಾರ, ತಗೊಂಡೋಗಿ ಬಿಟ್ಬಿಡ್ತೀನಿ.
ಅಷ್ಟು ಮಾಡ್ಕೂಸೆ, ಅದು ಯಾಕೆ ಬೇಕು? ಗಾಚಾರ ಸರಿಲ್ಲ, ಕಂಡೋರ್ ಮಗಿ ನಿಲ್ಸ್ಕೊಂಡು ನಾವು ನಾಳೆ ದಿವಸಕ್ಕೆ ಇಲ್ದೋ ಸಮಸ್ಯೆಗಳ ತಂದು ಮಡಿಕೊಳ್ಳೋದಲ್ಲ. ಬೇಡ ಹೋಕಂದ, ಬಡವ ನೀನು ಮಡ್ದಂಗಿರುವಂತ ಅಮ್ಮ ಅದಪ್ಪ ದಾರಿ ತೋರ್ದಂಗೆ ನಾವು ಹೋಗ್ಬೇಕು ಕಪ್ಪ.
ಏನೋವ, ನಿಜಕ್ಕೂ ನನ್ಗೆ ನಾನು ಹೆಂಡ್ತಿ ನೋಡಿದ್ರೆ ಭಾಳ ಹೊಟ್ಟೆ ಉರಿತದೆ ಕವ. ಏನು ಮಾಡಿ, ನಮಗೆ ಭಗವಂತ ಕಂಡುಬಿಟ್ಟಿದ್ರೆ ಇಷ್ಟೊತ್ಕ ನನ್ನ ಮಗ ಅಲ್ಲೇ ಮೆಜಾರಿಟಿಗೆ ಬರ್ಬೇಕಾಗಿತ್ತ. ಏನು ಮಾಡಿ, ಆ ದೇವರು ಕಂಡುಬಿಡ್ನಿಲ್ಲಕವ. ಅದು ಯಾರಿಗನ್ಯಾಯ ಮೋಸ ಮಾಡಿದ್ವೋ ಅನ್ಭವಿಸ್ತಾ ಕುಂತೀವ.
ಬೈರ ಸುಮ್ಮನಿರ, ಆಯಿತು, ತಲೆ ಕೆಡ್ಸ್ಕೊಬೇಡ. ಮೊದಲು ಕರ್ಕೊಂಡು ಹೋಗ್ಬಿಟ್ಟು ಹುಡ್ಕೂಸೆ, ಅದು ಯಾಕೆ ಬೇಕು?
ಹಾಂ ಸರಿ ಕವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.